ಮಾಡಪ್ಪ. ಮಾಡ. ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಾಂತಿಯ ಸಂಕೇತವಾದಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ಇಂದು ಜಮ್ಮು ಕಾಶ್ಮೀರದ ಉಗ್ರರ ರೀತಿಯಲ್ಲಿ, ಆಂಧ್ರ ಪ್ರದೇಶದ ರೌಡಿಸಮರ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಭಾಗದಲ್ಲಿ ಏನು ನಡೆದಂಥ ಒಂದು ಘಟನೆ ಇಡೀ ರಾಷ್ಟ್ರವೇ ಇವತ್ತು ತಿರುಗು ನೋಡುವಂಥ ಸಂದರ್ಭ ಆಗಿದೆ. ಏನಪ್ಪ ಅಂದರೆ, ಒಬ್ಬ ರೈತನ ಮೇಲೆ ಕ್ರಷರ್ ಮಾಲೀಕ ಸಕಲೇಶ್ ಎಂಬ ಮಾಲೀಕ ರೈತ ರವಿ ಮೇಲೆ ಏಕಾಏಕಿ ಬಂದೂಕಿನಿಂದ ಒಂದು ಬಾರ್ ಮಾಡಿರುವಂಥದ್ದು ಇಡೀ ರೈತ ಸಮೂಹ ಇದನ್ನು ಖಂಡಿಸುವಂತಾಗಿದೆ. ಇದು ಒಂದು ರೀತಿಯಲ್ಲಿ ಕಗ್ಗೊಲೆ ಏನು.